ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಉನ್ನತ ಶಿಕ್ಷಣದ ಅಗತ್ಯ ಮತ್ತು ಅವಕಾಶಗಳು ಈ ಕುರಿತು ರಾಕೇಶ್ ಕೃಷ್ಣ ಕೆ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಯುವ ಮಿತ್ರರಿಗೆ ವಂದನೆಗಳು. ಸಾಮಾನ್ಯವಾಗಿ ನಾವು ಅಥವಾ ಸಾಮಾನ್ಯರಾದ ನಾವು ಜೀವನದಲ್ಲಿ ನೂರಾರು ರಸ್ತೆಗಳಿವೆ, ಮಾರ್ಗಗಳಿವೆ, ಅಡ್ಡದಾರಿಗಳು, ಕ್ರಾಸ್ ರೋಡ್ಸ್ ಮತ್ತು ಚೌಕಿಗಳು, ಸರ್ಕಲ್ಗಳು ತುಂಬ ಇದ್ದಾವೆ. ನಮಗೆ ಆಯ್ಕೆಗಳು ಮತ್ತು ಆಪ್ಷನ್ಸ್ ತುಂಬ ಇದ್ದಾವೆ ಅಂತ ನಾವು ತಿಳ್ಕೊಳ್ತೇವೆ. ಆದರೆ ಒಮ್ಮೆ ಈ ಜೀವನದ ಮಾರ್ಗಕ್ಕೆ ಬಿದ್ದರೆ ಆಪ್ಷನ್ಸ್, ಆಯ್ಕೆಗಳು ಇದ್ದಾವೆ ಅಂತ ತಿಳ್ಕೊಳ್ತೇವೆ, ಅಲ್ಲಿಯೇ ನಾವು ದಾರಿ ತಪ್ಪಿ ನಿಂತು ಬಿಡ್ತೇವೆ. ಅದು ಡೆಡ್ ಎಂಡ್ ಆಗಿರ್ತದೆ. ಈ ಡೆಡ್ ಎಂಡ್ ಅಥವಾ ದಿಕ್ಕು ಕಾಣದೆ ನಿಂತ ಸ್ಥಿತಿಯನ್ನು ತಪ್ಪಿಸಿಕೊಳ್ಳೋರನ್ನು ನಾವು ಅಪರೂಪದಲ್ಲಿ ಕಾಣ್ತೇವೆ. ಹಾಗೆಯೇ ಜೀವನ ಮಾರ್ಗದಲ್ಲಿ ದಿಕ್ಕು ತಪ್ಪದೆ ಹಲವಾರು ಆಯ್ಕೆಗಳನ್ನು ಇಟ್ಟುಕೊಂಡು ಮುಂದೆ ಹೋದಂತಹ ಅಪರೂಪದ ಒಬ್ಬ ಬಾಲಕ, ಈಗ ಬಾಲಕಲ್ಲ ಯುವಕ, ಇಂದು ನಮ್ಮ ಅತಿಥಿ. ಅವರು ಪುತ್ತೂರದ ಮುತ್ತು ರಾಕೇಶ್ ಕೃಷ್ಣ. ರಾಕೇಶ್ ಕೃಷ್ಣ ಅವರು ರಾಜ್ಯ ಸರ್ಕಾರ ಕೊಡುವಂತಹ ಯುವ ವಿಜ್ಞಾನಿ ಪ್ರಶಸ್ತಿಯನ್ನು ಪಡೆದವರು. ಹಾಗೆಯೇ 2021ರಲ್ಲಿ ದೇಶದ ಅತ್ಯಂತ ಪ್ರತಿಷ್ಠಿತವಾದಂತಹ ಪ್ರಧಾನಮಂತ್ರಿ ಬಾಲ ಪುರಸ್ಕಾರವನ್ನು ಪಡೆದವರು. ಈ ಪ್ರಶಸ್ತಿಗಳನ್ನು ಪಡೆಯುವಾಗ ಬಾಲಕನಾಗಿದ್ದ ರಾಕೇಶ್ ಕೃಷ್ಣ ಈಗ PUC ನಂತರ ಇನ್ಸ್ಪೈರ್ ಸ್ಕಾಲರ್ಶಿಪ್ ಅನ್ನು ಪಡೆದು ದೇಶದ ಉಚ್ಚ ಶಿಕ್ಷಣ ಸಂಸ್ಥೆಯಾದಂತಹ Indian Institute of Science Education and Research Mohali ಇಲ್ಲಿ BSMS ಅಥವಾ MSc ಮಾಡ್ತಾ ಇದ್ದಾರೆ. ರಾಕೇಶ್, ನಮಸ್ಕಾರ.
ನಮಸ್ತೆ ಸರ್.
ತುಂಬ ಖುಷಿ ಆಯಿತು. ನಮ್ಮ ಯುವ ಜನರಿಗೆ ನಿಮ್ಮ ನುಡಿಗಳಿಂದ ಸ್ಫೂರ್ತಿ ಸಿಕ್ಕಿದ್ರೆ ತುಂಬ ಒಳ್ಳೆಯದಾಗ್ತದೆ ಅಂತ ತಿಳ್ಕೊಂಡಿದ್ದೇನೆ.
ಸರ್
ರಾಕೇಶ್, ಸಾಮಾನ್ಯವಾಗಿ ನಮ್ಮಲ್ಲಿ SLC ಮತ್ತು PUC ಇವೆರಡು ದೊಡ್ಡ ಡೆಡ್ ಎಂಡ್ಗಳು. ಅತ್ಯಂತ ಹೆಚ್ಚು ಅವಕಾಶಗಳು ಇವೆ ನಮ್ಮ ಮುಂದೆ ಅಂತ ನಾವು ತಿಳ್ಕೊಂಡ್ರು ಕೂಡ ಹೆಚ್ಚಿನ ವಿದ್ಯಾರ್ಥಿಗಳ ಪಾಲಿಗೆ SLC ಮತ್ತು PUC ದಿಕ್ಕು ಕಾಣದಂತಹ ಸ್ಥಿತಿ, ಡೆಡ್ ಎಂಡ್ ಆಗಿ ಬಿಡ್ತದೆ.
ಹೌದು ಸರ್.
ನೀವು ಈ ಡೆಡ್ ಎಂಡನ್ನು ತಪ್ಪಿಸಿಕೊಂಡವರು. ಹಲವಾರು ಆಯ್ಕೆಗಳು ಅಂದು ನಿಮ್ಮ ಮುಂದೆ ಇದ್ದುವು.
ನಮ್ಮಲ್ಲಿ
CET ಇರ್ಬೋದು, ಇಂಜಿನಿಯರಿಂಗ್, ನೀಟ್ ಇತ್ಯಾದಿ ನೂರಾರು ನಿಮ್ಮ ಮುಂದಿತ್ತು.
100. ಹೌದು.
ಇಷ್ಟು ಆಯ್ಕೆಗಳಿರುವಾಗ ನಿಮಗೆ ಆಯ್ಕೆ ಕಷ್ಟ ಆಯ್ತಾ, ಸುಲಭ ಆಯ್ತಾ, ಅಥವಾ ಅದನ್ನು ಎಷ್ಟು ಗಟ್ಟಿ ಮನಸ್ಸಿಂದ ನೀವು ನಿಭಾಯಿಸಿದ್ರಿ?
ಮೈನ್ ಆಗಿ ಹೇಳಬೇಕು ಅಂತಾದರೆ ನಮ್ಮ ವಿದ್ಯಾರ್ಥಿಗಳು 10th ಹಾಗೂ PUC ಮುಗಿಸಿದಾಗ it has become a race for the students.
ಹೌದು ಹೌದು
ಏನಾಗಿದೆ ಅಂತ ಹೇಳಿದರೆ, ಕಾಂಪಿಟೇಷನ್ ವರ್ಷ ಹೋದ ಹಾಗೆ ಸಿಕ್ಕಾಬಟ್ಟೆ ಜಾಸ್ತಿ ಆಗಿದೆ.
ಹಾಂ,
ಆದರೆ ಇರುವಂತಹ ಸೀಟ್ಸ್ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಆಗ್ತಾ ಇದೆ. ಸೊ ಮಕ್ಕಳಿಗೆ ಅದೊಂದು ಡೆಡ್ ಎಂಡ್ ಆಗಿ ಹೋಗಿದೆ ನೀವು ಹೇಳಿದ ಹಾಗೆ. ಮತ್ತೆ ಸಮಾಜದಲ್ಲಿ ಹಾಗೂ ನ್ಯೂಸ್ ಆ್ಯಂಡ್ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಕೆಲವೇ ಆಪ್ಷನ್ಸ್ಗಳು ಅದರ ಬಗ್ಗೆ ಮಾತಾಡಿ ಜನರ ಮನಸ್ಥಿತಿಯಲ್ಲಿ ಅದು ಕೂತಾಗಿದೆ. ಫಾರ್ ಎಕ್ಸಾಂಪಲ್, ನೀವು ನೋಡ್ಬೋದು ಎಲ್ಲ ಕಡೆಯೂ ಇಂಜಿನಿಯರಿಂಗ್ ಹಾಗೂ ನೀಟ್ ಮೆಡಿಕಲ್ ಸೈನ್ಸಸ್ನ ಪ್ರಚಾರ ಸಿಕ್ಕಾಪಟ್ಟೆ ನಡೆಯುತ್ತದೆ.
ಹೌದು ಹೌದು
It is a very interesting opportunity for a lot of students. ಆದರೆ ಎಲ್ಲರಿಗೆ ಅದರಲ್ಲಿ ಸಿಗುವಂತಹ ಆಪರ್ಚುನಿಟೀಸ್ ಅವರಿಗೆ is it self satisfactory? Not exactly. Main ಆಗಿ ಎಂತ ಅಂತ ಹೇಳಿದ್ರೆ, ಈ 2 ವರ್ಷ ಅಥವಾ 3 ವರ್ಷ ಮಕ್ಕಳು ಪಟ್ಟಂತಹ ಕಷ್ಟ ಅಥವಾ ಅವರು ಕೊಟ್ಟಂತಹ ಡೆಡಿಕೇಶನ್ಗೆ ಅದಾದ್ಮೇಲೆ ಅವರಿಗೆ ಸಿಗುವಂತಹ opportunity, it is not exactly helpful for them.
ಹೌದು
ಏನಾಗಿದೆ ಅಂತ ಹೇಳಿದ್ರೆ, ನೀವೇ ನೋಡ್ಬೋದು, ಇದೇ ವರ್ಷ ನೀಟನ್ನು 24 ಲಕ್ಷ ಸ್ಟೂಡೆಂಟ್ಸ್ ಬರೆದಿದ್ದಾರೆ.
ಹೌದು.
ಹಾಗೆ ಇಂಜಿನಿಯರಿಂಗ್ಗೆ ಪ್ರತಿ ವರ್ಷ ಆಲ್ಮೋಸ್ಟ್ 12 ಲಕ್ಷ ಸ್ಟೂಡೆಂಟ್ಸ್ ಕಂಪೀಟ್ ಮಾಡ್ತಾರೆ.
ಹ್ಮ್.
ಆದರೆ ಎಂಡಿಗೆ ಜಾಬ್ಸ್ ಎಷ್ಟಿದೆ?
ಹೌದು
ಅದಾದಮೇಲೆ few thousands of particular post are available.
ಹೌದು.
ಇದನ್ನು ನೋಡಿ ಮಕ್ಕಳು they want other options. Of course ಎಲ್ಲರೂ ಕೇಳಿದ್ದಾರೆ, ಬಟ್ ನಮ್ಮ ಸಮಾಜದಲ್ಲಿ ನಾನು ಹೇಳಿದಾಗೆ ಒಂದು ಮನಸ್ಥಿತಿ ಬಂದಾಗಿದೆ. ಮಕ್ಕಳಿಗೆ ಅದೊಂದು ನ್ಯಾರೋ ಎರಡೇ ಅಥವಾ ಮೂರೇ ಆಪ್ಷನ್ಸ್ ಕಣ್ಣಿಗೆ ಬಿದ್ದಾದ ಮೇಲೆ ಪೇರೆಂಟ್ಸ್ ಅಥವಾ ಟೀಚರ್ಸ್ನ ಪ್ರೆಷರಲ್ಲಿ ಅಥವಾ ಶಾಲೆಯಲ್ಲಿ ಹೇಳ್ತಾರೆ, ನಿನ್ನ ಸೀನಿಯರ್ ಈ ಇಂಜಿನಿಯರಿಂಗ್ ಮಾಡಿದ್ದಾರೆ, ಈ ಕಾಲೇಜಲ್ಲಿ ಇಂತಹ ಉತ್ತಮ ಡಿಗ್ರಿ ಮಾಡಿದ್ದಾರೆ, ನೀನು ಇದೇ ಪಾತನ್ನು ಫಾಲೋ ಮಾಡಿದರೆ ನಿನಗೂ ಸಿಗುತ್ತೆ ಅಂತ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಆ ಒಂದು ಮಾರ್ಗದಲ್ಲೇ ಬಂದ ಮಕ್ಕಳಿಗೆ ಮುಂದೆ ಹೋದಾಗ ಕಷ್ಟ ಆಗುದಂತೂ ಸತ್ಯ.
ಹೌದು.
ಮೇಯ್ನ್ ಆಗಿ ಏನಂತ ಹೇಳಿದ್ರೆ, ಇದೆರಡು ಬಿಟ್ಟರೆ 12th ಅಥವಾ ತಮ್ಮ PUCಯಲ್ಲಿ ಸೈನ್ಸ್ ಸ್ಟ್ರೀಮ್ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಮೂಲ ವಿಜ್ಞಾನ, ಬೇಸಿಕ್ ಸೈನ್ಸ್ ಅಂತ ಏನಿದೆ, ಅದೊಂದು ಅತ್ಯಂತ ಉತ್ತಮವಾದ ಎಕ್ಸ್ಪೋಜರ್ ನೀಡುವಂಥ ಒಂದು ಫೀಲ್ಡ್ ಆಗಿದೆ.
ಹ್ಮ್. ಹೌದು.
ಆದರೆ ವರ್ಷ ಹೋದಾಗೆ ಅದನ್ನ ಆಪ್ಟ್ ಮಾಡುವಂತಹ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಕಡಿಮೆ ಆಗ್ತಾ ಇದ್ದಾರೆ.
ಮೂಲ ವಿಜ್ಞಾನ ವಿಷಯ ಬಂದಾಗ ಆ ವಿಚಾರದಲ್ಲಿ ಮಕ್ಕಳನ್ನು ತರಬೇತು ಮಾಡಲಿಕ್ಕೆ ಹೆಚ್ಚಿನ ಅಧ್ಯಾಪಕರಿಗೆ ಗೊತ್ತಿದ್ರೂ ಕೂಡ ಅವರು ಸಮಾಜದ ಒತ್ತಡಕ್ಕೆ ಬಿದ್ದು ಪುನಃ ಅವರು ತಮ್ಮ ಮಕ್ಕಳನ್ನು ಈ ಗ್ಲಾಮರಸ್ ಆದಂತಹ ಹೆಚ್ಚು ಪ್ರಚಲಿತವಾದಂತಹ CET ಇರ್ಬೋದು, ಇಂತಹ ಎಕ್ಸಾಮಿಗೆ ಮಾತ್ರ ಅವರು ತಯಾರು ಮಾಡ್ತಾರೆ.
ತಯಾರು ಮಾಡ್ತಾರೆ.
ಇನ್ನು ಹೆಚ್ಚಿನ ಅಧ್ಯಾಪಕರಿಗೆ ಅದು ಗೊತ್ತಿರುವುದಿಲ್ಲ. ಅದ್ರ ಬಗ್ಗೆ ತಿಳಿದವರಿಗೆ ಕೂಡ ಮೂಲ ವಿಜ್ಞಾನ ತುಂಬ ಕಷ್ಟ ಮತ್ತು ಮಕ್ಕಳ ಜೀವನದಲ್ಲಿ 5-6 ವರ್ಷ ವೇಸ್ಟ್ ಆಗ್ತದೆ, ಅವರು ಬೇಗ ಉದ್ಯೋಗ ಮಾಡೋದಿಲ್ಲ. ಅದಕ್ಕೆ ದೇಶದ ಬಡತನ ಕೂಡ ಒಂದು ಕಾರಣ. ಯಾಕಂತ ಹೇಳಿದ್ರೆ ಮಕ್ಕಳು ಬೇಗ ಉದ್ಯೋಗಕ್ಕೆ ಹೋಗಬೇಕು.
ಕಾರಣ, ಹೌದು, ಹೋಗ್ಬೇಕು,
ಈ ಎಲ್ಲ ಒತ್ತಡಗಳ ಮಧ್ಯೆ ಮೂಲ ವಿಜ್ಞಾನ ಒಬ್ಬ ವಿದ್ಯಾರ್ಥಿಗೆ ಅತ್ಯಂತ ತೃಪ್ತಿ ಕೊಡುವಂತಹ ರಂಗ ಅದು. ಮೂಲ ವಿಜ್ಞಾನದಲ್ಲಿ ಅಧ್ಯಯನ ಮತ್ತು ರಿಸರ್ಚ್.
ಹೌದು. ರಿಸರ್ಚ್
ನಮ್ಮ ಅಧ್ಯಾಪಕರನ್ನ ಮತ್ತು ಪೋಷಕರನ್ನ ನಾವು ಈ ಮೂಲ ವಿಜ್ಞಾನದ ವಿಚಾರದಲ್ಲಿ ಹೇಗೆ ನಾವು ಅವರ ಮನಸ್ಸನ್ನ ಒಲಿಸಬಹುದು?
ಸರ್, ಅದೇ ಈ ಒತ್ತಡಕ್ಕೆ ಬಿದ್ದು ಮೂಲ ವಿಜ್ಞಾನದ ಗೌರವ ಏನಿದೆ ಆಕ್ಚುಲಿ ಒಂದು ಮನಸ್ಥಿತಿಯಲ್ಲಿ ಹೇಗಿದೆ ಅದು ಕಡಿಮೆ ಇದೆ ಜನರಲ್ಲಿ.
ಹ್ಮ್. ಹಾಂ. ಹೌದು. ಹಾಂ.
ನೀವು ಹೇಳಿದ ಹಾಗೆ ಇಂಜಿನಿಯರಿಂಗ್ ಹಾಗೂ ಮೆಡಿಕಲಿಗೆ ಒಂದು ಆ ಗ್ಲಾಮರ್ ಏನಿದೆ ಅದು ಮೂಲ ವಿಜ್ಞಾನಕ್ಕಿಲ್ಲ.
ಹೌದು.
ಆದರೆ ಈ ಒಂದು ಮಿತ್ ಏನಿದೆ, 6 ವರ್ಷ ಅಥವಾ ಜಾಸ್ತಿ ಟೈಮ್ ತಕೊಂಡಾದ್ಮೇಲೂ ಉದ್ಯೋಗ ಸಿಗುದಿಲ್ಲ ಅಂತ, ಅದು ಶುದ್ಧ ಸುಳ್ಳು.
ಹ್ಮ್. ಹ್ಮ್.
ಏನಂತ ಹೇಳಿದ್ರೆ ಕಷ್ಟಪಡಬೇಕು, ಆದರೆ ಆ ಎಫರ್ಟಿಗೆ ಸಿಗುವಂತಹ ಫಲ ಏನಿದೆ, ಆ 5 ವರ್ಷ BSMS ಮುಗಿಸಿ ಅಥವಾ MSc ಮಾಡಿ ಮಾಸ್ಟರ್ಸ್ ಆದ ನಂತರ ಅದಕ್ಕೆ ಸಿಗುವಂತಹ ಗೌರವ ಅಥವಾ ಫಸ್ಟ್ ಪೇ ಚೆಕ್ಕಿಗೆ ಸಿಗುವಂತಹ ಒಂದು ಖುಷಿ ಮೂಲ ವಿಜ್ಞಾನದಲ್ಲಿ ಸಿಕ್ಕಾಬಟ್ಟೆ ಚೆನ್ನಾಗಿದೆ.
ಹೌದು. ಹ್ಮ್. ಹ್ಮ್. ಹಾಂ.
ಸೊ ಮೇಯ್ನ್ ಆಗಿ ಏನು ಹೇಳಬೇಕು ಅಂತಂದ್ರೆ ಆಪರ್ಚುನಿಟೀಸ್ ತುಂಬಾ ಇದೆ. ಫಸ್ಟ್ ಆಫ್ ಆಲ್ ನಮ್ಮ government is encouraging students to step into this field.
hmm. ಹಾಂ.
ಪ್ರತಿ ವರ್ಷ ಎಷ್ಟೋ ನೂರಾರು ಪೋಸ್ಟ್ ವೇಕೆಂಟ್ ಉಳಿತವೆ ಈ ಫೀಲ್ಡ್ ಅಲ್ಲಿ.
ಹ್ಮ್. ಓಹೋ, ಹೌದಾ?
ಹೌದು.
ಹಾಂ ಹಾಂ.
ಸೊ ಅದು ಏನಂತ ಹೇಳಿದ್ರೆ, ವಿಜ್ಞಾನದಲ್ಲಿ ಎಷ್ಟು ಜಾಸ್ತಿ ಕಲಿತಿರೋ, ಎಷ್ಟು ರಿಸರ್ಚ್ ಫೀಲ್ಡ್ ಅಲ್ಲಿ ಮುಂದೆ ಡೀಪ್ ಆಗಿ ಕಲಿತಿರೋ, ಅಷ್ಟು ಅದರ ಗೌರವ ಜಾಸ್ತಿ. ಎಲ್ರಿಗೂ ಗೊತ್ತಿರೋ ಹಾಗೆ ಸೈನ್ಸ್ ಅನ್ನೋ ಫೀಲ್ಡ್ ಅದು ಅನಂತ, ಅದಕ್ಕೆ ಎಂಡೇ ಇಲ್ಲ.
ಹೌದು ಹೌದು
ಸೊ ಅಕಾಡೆಮಿಯಾದಲ್ಲಿ ಅಂದ್ರೆ ಕಲ್ತುಕೊಂಡು ರಿಸರ್ಚ್ ಮಾಡುವವರಿಗೆ ಅದರಲ್ಲಿ ಸಿಗುವಂತಹ ಖುಷಿ ಅಥವಾ ಒಂದು ಟೈಮಿನ ಒಂದು ಇದಿರ್ಲಿ, ಆ ಬೌಂಡ್ ಇಲ್ಲ. It is boundless, there is no end, and that is the beauty of it.
ಹೌದು
Mainly ಏನಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಮ್ಮ ದೇಶದಲ್ಲಿ ಹೇಗಿದೆ ಅಂದ್ರೆ, ರೀಜನಲ್ ಆಗಿ ಮೂಲ ವಿಜ್ಞಾನಕ್ಕೆ ಎಂಟ್ರಿ ಮಕ್ಕಳ ವಿದ್ಯಾರ್ಥಿಗಳಿಗೆ ನಮ್ಮ ಲೋಕಲ್ ಯೂನಿವರ್ಸಿಟೀಸ್ ಅಲ್ಲಿ BSc ಅಥವಾ MSc ಮಾಡಿ ನಂತರ ಜಾಬ್ಸಿಗೆ ಹೋಗ್ಬೋದು.
ಹೌದು ಹೌದು ಹೌದು
ಅಥವಾ ಇನ್ನೂ ಒಂದು ಸ್ಟೆಪ್ ಅಪ್ ಆಗಿ ಸ್ಟೇಟ್ ಯೂನಿವರ್ಸಿಟೀಸ್ ಅಲ್ಲಿ BSc ಅಥವಾ ಸ್ಕಾಲರ್ಶಿಪ್ ಅಲ್ಲಿ BSMS integrated programmes ಅನ್ನ ಕಲಿಬಹುದು. ಬಟ್ ಮೋರ್ ಇಂಪಾರ್ಟೆಂಟ್ಲಿ ನಮ್ಮ government has set up most importantly ಭಾರತೀಯ ವಿಜ್ಞಾನ ಸಂಸ್ಥೆ IISc ಅಂತ ನಮ್ಮ ಬೆಂಗಳೂರಿನಲ್ಲೇ ಇರೋದು.
ಹೌದು ಹೌದು
ಇದು ಕನ್ಸಿಸ್ಟೆಂಟ್ಲಿ ಲಾಸ್ಟ್ 20 ವರ್ಷದಿಂದ NIRF ಇಂಡಿಯಾದ ಒಳಗಿನ ರ್ಯಾಂಕಿಂಗ್ ನಲ್ಲಿ ಬೆಸ್ಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್.
ಹೌದು ಹೌದು
ಇದು ವರ್ಲ್ಡ್ ವೈಡ್ ನೋನ್ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿದೆ. ವರ್ಲ್ಡ್ ರ್ಯಾಂಕಿಂಗ್ ಅಲ್ಲಿ ಕನ್ಸಿಸ್ಟೆಂಟ್ಲಿ ಟಾಪ್ 250 ಒಳಗಿದೆ. ಹಾಗೂ ಪ್ರತಿ ವರ್ಷ ಇವರ ರಿಸರ್ಚ್ ಪೇಪರ್ಸ್ ನೇಚರ್ ಅಲ್ಲಿ ಆಗಿರ್ಬೋದು ಅಥವಾ ಒಳ್ಳೊಳ್ಳೆ ಜರ್ನಲ್ ಅಲ್ಲಿ ಬಂದು ಅತ್ಯಂತ ಗ್ರೌಂಡ್ ಬ್ರೇಕಿಂಗ್ ಡಿಸ್ಕವರಿ ಅಂತ ಏನ್ ಹೇಳ್ತಾರೆ, ಮೈಲ್ ಸ್ಟೋನ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ.
ಹೌದು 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 ಹೌದು
ಸೊ IIScಗೆ ಮಕ್ಕಳು ಹೋಗೋದು ಆ ಒಂದು ಡ್ರೀಮ್ ಅಥವಾ ಗೋಲ್ ಇದ್ರೆ it is actually achievable.
ಹೌದು
ನೋಡಿ, ಬೇರೆ ನಾನು ಹೇಳಿದಾಗೆ ಎಷ್ಟೋ ಲಕ್ಷ ಮಕ್ಕಳು IITs ಹಾಗೂ AIIMSಗೆ ಒಂದು ಏನು JEE ಹಾಗೂ ನೀಟಲ್ಲಿ ಫೈಟ್ ಮಾಡ್ತಾರೆ. It is not the same case for IISc. Competition ಇದೆ, ಬಟ್ ನೀವು ಅಲ್ಲಿ ಹೋಗಿ ಎಕ್ಸಾಮ್ ಬರೆದು ನಾರ್ಮಲ್ BSc ಅವ್ರು ಏನು ಆಫರ್ ಮಾಡ್ತಾರೆ ಡಿಗ್ರಿ, ಅದಕ್ಕೆ ಡೈರೆಕ್ಟ್ ಫೀಸ್ ಕಟ್ಟಿ ಜಾಯ್ನ್ ಆಗುವ ಒಂದು ಪ್ರೊವಿಷನ್ ಇದೆ ಮಾರ್ಕ್ಸ್ ಬೇಸಿಸ್ ಅಲ್ಲಿ, ಬೋರ್ಡ್ಸ್ ಅವರ 12th marks ಏನಿದೆ ಅದರ ಬೇಸಿಸ್ ಅಲ್ಲಿ.
ಹೌದು
ಅದಿಲ್ಲ ಅಂತ ಆದ್ರೆ ಅವರ ಇಂಟಿಗ್ರೇಟೆಡ್ BSMS, integrated ಅಂತ ಹೇಳಿದ್ರೆ ಅದು ಜಾಯಿಂಟ್ ಪ್ರೋಗ್ರಾಮ್, ನಡುವೆ ಅವರು ಆಪ್ಟ್ ಔಟ್ ಮಾಡಿ ಜಸ್ಟ್ BSc degree ತಕೊಂಡು ಹೋಗುವ ಚಾನ್ಸ್ ಇದೆ. ಆದ್ರೆ ಇಂಟಿಗ್ರೇಟೆಡ್ ಅಂತ ಹೇಳಿದ್ರೆ ಅವರಿಗೆ ಮಾಸ್ಟರ್ಸ್ ಕೂಡ ಜೊತೆಗೆ 5 ವರ್ಷದಲ್ಲಿ ಮುಗಿಯುತ್ತೆ. ಆದ್ರೆ ಹೊರಗೆ ಅಂತ ಆದ್ರೆ it usually takes ಒಂದು ಪ್ರಾಜೆಕ್ಟ್ ಒಂದು ವರ್ಷ ತಕೊಂಡಾಗ 6 ಇಯರ್ಸ್ ಬೇಕಾಗುತ್ತೆ.
ಹೌದು
ಸೊ ಇಂಟಿಗ್ರೇಟೆಡ್ ಅಂತ ಹೇಳಿದ್ರೆ 5 ವರ್ಷದಲ್ಲಿ ಡಿಗ್ರಿ ಮುಗಿಸಿ ಡಬಲ್ ಡಿಗ್ರಿ, ಮೇಜರ್ ಮೈನರ್ ಅಂತ ಎರಡೂ ಸಿಗುವಂತಹ, ಎರಡೂ ಮಾಡ್ಬೋದು.
ಮುಗೀತದೆ. ಹೌದು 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 UG PG ಎರಡು ಮಾಡ್ಬೋದು.
And it is internationally recognised extremely valid degree.
ಹೌದು ಹೌದು
ಅದಕ್ಕೆ ಗೌರವ ತುಂಬಾ ಚೆನ್ನಾಗಿದೆ ನಮ್ಮ ಭಾರತದಿಂದ ಹೊರಗೆ.
ಹೌದು
ಹಾಗೆ ಇದು IIScಯ ಕೆಲಸ ಆಯಿತು. ಸೊ 12th pass ಆದವರು ಒಂದು ಐಸರ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಏನಿದೆ ಅದು ಬರೆದು ಐಸರ್ IISc select ಆಗ್ಬೋದು. ಇಲ್ಲ ಅಂತ ಆದ್ರೆ ತಮ್ಮ JEE advanced exam ಅಲ್ಲಿ ಸೆಲೆಕ್ಟ್ ಆಗಿ ಅಥವಾ ನೀಟ್ ಅಲ್ಲಿ ಕೂಡ. ಇದೊಂದು ಸ್ಪೆಷಾಲಿಟಿ, ಬೇರೆ ಯಾವ ಕಾಲೇಜ್ ಅಥವಾ ಇನ್ಸ್ಟಿಟ್ಯೂಟ್ ಆಗಿರ್ಲಿ, ಬೇರೆ ಏನ್ ಕಾಂಪಿಟೇಟಿವ್ ಎಕ್ಸಾಮ್ ಇದೆ ಅದರಿಂದ ಚೂಸ್ ಮಾಡಲ್ಲ. ಬಟ್ ನೀಟಲ್ಲಿ ಒಳ್ಳೆ ರ್ಯಾಂಕ್ ಅಥವಾ JEE advanced ಅಲ್ಲಿ ಮಾರ್ಕ್ಸ್ ಬಂದವರು IIScಗೆ ಸೆಲೆಕ್ಟ್ ಆಗಿ ಹೋಗ್ಬೋದು.
ಹೌದು ಹೌದು
IISc ಅಂತ ಏನಿದೆ, ಇದು 1909, 1909ರಲ್ಲಿ ಎಸ್ಟಾಬ್ಲಿಷ್ ಆದಂತಹ ಇನ್ಸ್ಟಿಟ್ಯೂಟ್. 115 ವರ್ಷ ಆಯಿತು. It is a legacy institute.
ಹೌದು ಹೌದು
ಆದರೆ 2000ದ ತನಕ ನಮ್ಮ ದೇಶದಲ್ಲಿ ಇಂಥ ಇನ್ಸ್ಟಿಟ್ಯೂಟ್ ಒಂದೇ ಇದ್ದದ್ದು.
ಹೌದು
ಇದರಲ್ಲಿ ಎಷ್ಟು ಪ್ರತಿ ವರ್ಷ 100ಕ್ಕಿಂತ ಕಡಿಮೆ ಸೀಟ್ ಇರೋದು.
ಹೌದು ಹೌದು ಹೌದು
ಸೊ ಕಾಂಪಿಟಿಷನ್ ಅದರಲ್ಲೂ ಇದೆ. ಆದರೆ ಈ ತರ ಬೇರೆ ಯಾವ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಏನು ಇಂಟ್ರೆಸ್ಟ್ ಇದೆ, ಅವರಿಗೆ ಪ್ರತಿಯೊಬ್ಬರಿಗೂ ಸೀಟ್ ಸಿಗುವಂತಾಗಬೇಕು ಅಂತ ಒಂದು ಇನಿಷಿಯೇಟಿವ್ ಅಲ್ಲಿ 2006 ಅಲ್ಲಿ ಐಸರ್ ಅಂತ, Indian Institute of Science Education and Research ಅಂತ ಐದು ಕಡೆ ಎಸ್ಟಾಬ್ಲಿಷ್ ಮಾಡಿದ್ರು.
ಹೌದು
2015 ಹಾಗೂ 16ರಲ್ಲಿ ಮತ್ತೆರಡು ಕಡೆ.
ಹೌದು
ಸೊ ಈಗ ನಮಗೆ ಹತ್ರದಲ್ಲಿ ಇಲ್ಲಿ ಪುಣೆ ಹಾಗೂ ತಿರುವನಂತಪುರದಲ್ಲಿದೆ, ತಿರುಪತಿಯಲ್ಲಿದೆ, ಮೊಹಾಲಿಯಲ್ಲಿ ನಾನು ಕಲಿತಾ ಇದ್ದೇನೆ, ಅದಾದ್ಮೇಲೆ ಬೆಹರಾಂಪುರದಲ್ಲಿದೆ ಹಾಗೂ ಕೋಲ್ಕತ್ತಾದಲ್ಲಿದೆ.
ಹೌದು. ತಿರುಪತಿ ಇದೆ. ಹೌದು, ಹಾಂ,
ಇದು ಏಳು ಇನ್ಸ್ಟಿಟ್ಯೂಟ್ಸ್.
ಹೌದು. ಭೋಪಾಲಲ್ಲಿದೆ.
ಭೋಪಾಲಲ್ಲಿದೆ, ಹೌದು. ಈ ಐಸರ್ಸ್ ಅಲ್ಲಿ ಹೇಗಂತ ಹೇಳಿದ್ರೆ, ಮೇಯ್ನ್ ಆಗಿ they offer BSMS integrated program. ನಾನು ಹೇಳಿದಾಗೆ 5 ವರ್ಷ, ಫಸ್ಟ್ 2 ವರ್ಷ ನಿಮ್ಮ UG ಇರುತ್ತೆ, ಅದಾದ್ಮೇಲೆ MS 2 ವರ್ಷ ಹಾಗೂ ಒಂದು ವರ್ಷ ಪ್ರಾಜೆಕ್ಟ್. ಈ ಡಿಗ್ರಿ ಮಾಡಿದವರು ಮತ್ತೆ ಯೂಶುವಲಿ ಆಪ್ಟ್ ಮಾಡ್ತಾರೆ PhD ಮಾಡಲಿಕ್ಕೆ. ಈಗ ಹೇಳಿದಾಗೆ ಮೂಲ ವಿಜ್ಞಾನ ಅಂತ ಹೇಳಿದ್ರೆ it is one of the most boundless, endless field, ಅನಂತ ಅದು.
ಹೌದು ಹೌದು
ಈ ಕೊನೆಯಲ್ಲದ ಕುತೂಹಲ ಅಂತ ಹೇಳ್ತಾರಲ್ಲ, ಅದು ಇರುವ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಈ ಕೆಲಸ ಮಾಡುವ ಒಂದು ಆಪರ್ಚುನಿಟಿ ಏನಿದೆ, it is wonderful.
ಹೌದು
ಅವರಿಗೆ first of all government Inspire ಅಂತ ಒಂದು ಸ್ಕಾಲರ್ಶಿಪ್ ಕೊಡುತ್ತೆ, DST ಅವರು.
ಹಾಂ,
ಸೊ ಅವರ ಬೋರ್ಡ್ಸ್ ಮಾರ್ಕ್ಸ್ ಮೇಲೆ ಬೇಸಿಸ್ ಆಗಿ 12th ಅಲ್ಲಿ ಎಷ್ಟು ಸ್ಕೋರ್ ಮಾಡ್ತಾರೋ ಅದರ ಬೇಸಿಸ್ ಆಗಿ ಇನ್ಸ್ಪೈರ್ ಸ್ಕಾಲರ್ಶಿಪ್ ಸಿಗುತ್ತೆ.
ಹೌದು
ಸ್ಪೆಷಲ್ ಆಗಿ ಫಿಮೇಲ್ ಸ್ಟೂಡೆಂಟ್ಸ್ಗೆ NIUS ಅಂತ TIFR ಒಂದು ಬಾಂಬೆಲಿ ಏನು ಇನ್ಸ್ಟಿಟ್ಯೂಟ್ ಇದೆ, ಅವರ ಅಂಡರ್ ಸಮ್ಮರ್ ಸ್ಕೂಲ್ ಆಗುತ್ತೆ ಎಕ್ಸ್ಕ್ಲೂಸಿವ್ಲಿ ಫಾರ್ ಫಿಮೇಲ್ ಸ್ಟೂಡೆಂಟ್ಸ್.
ಹೌದು
ಅದಾದ್ಮೇಲೆ ನಮ್ಮ ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸಸ್ ಅಂತ ಪ್ರಯಾಗ್ರಾಜಲ್ಲಿ ಹಾಗೂ ನಮ್ಮ ಬೆಂಗಳೂರಲ್ಲಿ ಆಫೀಸ್ ಇದೆ, ಅವರು ಸ್ಕಾಲರ್ಶಿಪ್ ಕೊಟ್ಟು ಸಮ್ಮರ್ ಸ್ಕೂಲ್ ನಡೆಸ್ತಾರೆ. ಅದಾದ್ಮೇಲೆ ಪರ್ಟಿಕ್ಯುಲರ್ ಸ್ಟೇಟ್ ಗವರ್ಮೆಂಟ್ಸ್ ಇಂತಹ ಸೈನ್ಸ್ ಅಲ್ಲಿ, ಬೇಸಿಕ್ ಸೈನ್ಸ್ ಅಲ್ಲಿ ಸ್ಟಡಿ ಮಾಡುವವರಿಗೆ, ಫಿಮೇಲ್ ಹಾಗೂ ಬೇರೆ ಕಮ್ಯುನಿಟಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪರ್ಟಿಕ್ಯುಲರ್ ಆಗಿ ಸ್ಕಾಲರ್ಶಿಪ್ ಕೊಟ್ಟು ಅಪ್ಲಿಫ್ಟ್ಮೆಂಟ್ ಪ್ರೋಗ್ರಾಮ್ಸ್ ಎಷ್ಟೋ ಇದೆ. ಸೊ ಮಕ್ಕಳಿಗೆ ಈ ಆಪರ್ಚುನಿಟಿಯಲ್ಲಿ ಮುಂದೆ ಬರಲಿಕ್ಕೆ ಸಾಕಷ್ಟು ಇದಿದೆ.
ಹೌದು ಹೌದು.
ಅದಾದ್ಮೇಲೆ ಐಸರ್ಸ್ ಅಲ್ಲಿ ಅಥವಾ ಹೀಗಿರೋ ಇನ್ನೊಂದಿದೆ ನೈಸರ್ ಅಂತ, National Institute of Science Education Research ಅಂತ.
ನೈಸರ್ ಅಂತ ಒಂದು ಭುವನೇಶ್ವರದಲ್ಲಿ, ಒಂದು ಬಾಂಬೆಲಿದೆಯಲ್ಲ.
ಹೌದು, ಬಾಂಬೆಯಲ್ಲಿ CBS ಅಂತ, ಸೆಂಟರ್ ಫಾರ್ ಬಯಾಲಜಿಕಲ್ ಸೈನ್ಸಸ್, ಅಲ್ಲಿ ಫಿಸಿಕ್ಸ್ ಹಾಗೂ ಕೆಮಿಸ್ಟ್ರಿ ಕೂಡ ಈಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಎರಡು ಇನ್ಸ್ಟಿಟ್ಯೂಟ್ ನಮ್ಮ Indian Atomic Energy Department under funding ಅಲ್ಲಿ ಬರ್ತಾ ಇದೆ.
ಹೌದು ಹೌದು ಹೌದು
ಸೊ ಅದಕ್ಕೆ ಇನ್ನೊಂದು ನೈಸರ್ ಅಂತಾನೆ ಒಂದು ಅವರದ್ದು ಒಂದು ಎಕ್ಸಾಮ್ ಇದೆ, CBS ಅವರದ್ದು.
ಹೌದು ಹ್ಞೂ ಹ್ಞೂ
ಸೊ ಇಲ್ಲೆಲ್ಲ ಸ್ಕಾಲರ್ಶಿಪ್ ಜೊತೆ ಮಕ್ಕಳಿಗೆ ಸ್ಟೈಪೆಂಡ್ ಜೊತೆ ಕಲಿಯುವ ಒಂದು ಆಪರ್ಚುನಿಟಿ, ಎಕ್ಸ್ಪೋಜರ್ ಏನಿದೆಯೋ ಅದು ಮಕ್ಕಳಿಗೆ ಸಿಕ್ಕಿದ್ರೆ, if they want to ಅಥವಾ ಒಂದು ಮಾಡಬೇಕು ಅಂತ ಒಂದು ಇದಿದ್ರೆ ಅದು ತುಂಬಾನೇ ಚೆನ್ನಾಗಿದೆ.
ಹೌದು ಹೌದು. ಇನ್ನು ಜೊತೆಗೆ ರಾಕೇಶ್, ದೇಶದ ಪ್ರತಿಷ್ಠಿತ ವೈಜ್ಞಾನಿಕ ಸಂಸ್ಥೆಗಳು, ತಾಂತ್ರಿಕ ಸಂಸ್ಥೆಗಳು, ಇಸ್ರೋ ಇರ್ಬೋದು, ಅಟಾಮಿಕ್ ಎನರ್ಜಿ ಅವ್ರದ್ದು, ICMR, ಇವರು ಕೂಡ PG ಮತ್ತು UG ಕೋರ್ಸ್ಗಳನ್ನು ಆಫರ್ ಮಾಡ್ತಿದ್ದಾರಲ್ಲ.
ಮಾಡ್ತಾ ಇದ್ದಾರೆ. ಹೌದು ಸರ್. ಸೊ ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಪೋಸ್ಟ್ ವೇಕೆಂಟ್ ನಡೀತಾ ಇದೆ. ಫಾರ್ ಎಕ್ಸಾಂಪಲ್, ನಮ್ಮ ಬೆಂಗಳೂರಲ್ಲಿ ಇನ್ನೊಂದು ಅತ್ಯಂತ ಉಚ್ಚವಾದ ಬಯಾಲಜಿಕಲ್ ಸೈನ್ಸಸ್ ಇನ್ಸ್ಟಿಟ್ಯೂಟ್ ಇದೆ, NCBS ಅಂತ.
ಹೌದು.
ಅಲ್ಲಿ ಪ್ರತಿ ವರ್ಷ ಎಷ್ಟೋ ಲ್ಯಾಬ್ಸ್ ಅಲ್ಲಿ ವೇಕೆಂಟ್ ಪೊಸಿಷನ್ಸ್ ಹೋಗ್ತಾ ಇದೆ.
ಹಾಂ ಹಾಂ
ಯಾಕಂತ ಹೇಳಿದ್ರೆ, ಈ ಫೀಲ್ಡ್ ಅಲ್ಲಿ ಪರ್ಟಿಕ್ಯುಲರ್ ಫೀಲ್ಡ್ ಆಗಿ ಡೀಪ್ ಆಗಿ ಓದಿದಂತಹ ಜನ ಒಂದೋ ಪ್ರತಿಭಾ ಪಲಾಯನ್ ಅಂತ ಏನು ಹೇಳ್ತಾ ಇದ್ದಾರೆ, ಈ ಸೊಸೈಟಿಯ ಒಂದು ಪ್ರೆಷರಿಗೆ ಉಂಟಾಗಿ ಒಂದೋ ಇಂಡಿಯಾ ಬಿಟ್ಟು ಹೊರದೇಶಕ್ಕೆ ಹೋಗ್ತಾರೆ, ಅಥವಾ ಇಂಡಿಯಾದಲ್ಲಿ ಇಂತಹ ಪೊಸಿಷನ್ ಇದೆ ಅಂತ ಗೊತ್ತಿಲ್ಲದವರು ಎಷ್ಟೋ ಮಕ್ಕಳಿದ್ದಾರೆ ಅನ್ಫಾರ್ಚುನೇಟ್ಲಿ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು.
ಸೊ ಹಾಗಾಗುವಾಗ ಈ ICMR ಆಗಿರಲಿ, ಅವರೆಲ್ಲ ಒಂದೋ ಕೋರ್ಸಸ್ ಆಫರ್ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ. ಅವರು ಆಲ್ರೆಡಿ ಬೇರೆ ಯೂನಿವರ್ಸಿಟಿಯಲ್ಲಿ ಕಲಿಯುವವರು ಇಂಟರ್ನ್ಶಿಪ್ ಅಥವಾ ಪರ್ಟಿಕ್ಯುಲರ್ ಸೆಮೆಸ್ಟರಿಗೆ ಅಲ್ಲಿ ಹೋಗಿ ತಮ್ಮ ಒಂದು ಸ್ಪೆಷಾಲಿಟಿಯಲ್ಲಿ ಕೋರ್ಸ್ ಮಾಡ್ಬೋದು, ಅಥವಾ ಅಲ್ಲೇ ಹೋಗಿ ಈಗ ಡಿಗ್ರಿ ಅವಾರ್ಡ್ ಮಾಡುವ ಕೂಡ ಇದು ಒಂದು ಸೌಲಭ್ಯ ಇದೆ.
ಹೌದು. ಹಾಂ ಹೌದು.
TIFR ಅಲ್ಲಿ ಆಗಿರ್ಬೋದು, ಅಥವಾ ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಈಗ ಸ್ಟೆಪ್ ಅಪ್ ಆದ್ಮೇಲೆ ಅವರ ಹೊಸ ಡಿಗ್ರಿ ಪ್ರೋಗ್ರಾಮ್ ತುಂಬಾನೇ ಚೆನ್ನಾಗಿದೆ.
ಹಾಂ
ಅದಾದ್ಮೇಲೆ CSIR net ಬರೆದು ಸೆಲೆಕ್ಟ್ ಆದವರಿಗೆ JRF ಆಗಲಿ ಅಥವಾ ಬೇರೆ ಬೇರೆ ಸ್ಕಾಲರ್ಶಿಪ್ಸ್, ಅವರಿಗೆ ಸ್ಯಾಲರಿಯೇ ತುಂಬಾ ಚೆನ್ನಾಗಿದೆ. ಫಸ್ಟ್ ಎಂಟ್ರಿ ಸ್ಯಾಲರಿಯೇ ತುಂಬಾ ಚೆನ್ನಾಗಿದೆ.
ಹೌದು.
ಅದಾದ್ಮೇಲೆ PhD ಸ್ಟೂಡೆಂಟ್ಸಿಗಂತೂ ಎಷ್ಟು ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟ್ ಇದೆ ಇಂಡಿಯಾದಲ್ಲಿ. IISc ಇಂದ ಹಿಡಿದು NCBS ಆಗಿರ್ಲಿ, ಫಿಸಿಕ್ಸಿಗಾದ್ರೆ PRL ಅಂತ ಅಹಮದಾಬಾದಲ್ಲಿದೆ, NPL ಅಂತ ಡೆಲ್ಲಿಯಲ್ಲಿದೆ. ಹೀಗಿರೋ ಎಷ್ಟೋ ಲ್ಯಾಬ್ರೇಟರೀಸ್ ಅಲ್ಲಿ ವಿಜ್ಞಾನಿಗಳ ಒಂದು ಗೌರವ ಏನಿದೆ ಅಥವಾ ಅವರಿಗೊಂದು ಸಿಗುವಂತಹ ಆಪರ್ಚುನಿಟಿ ಏನಿದೆ, ಇನ್ನು ಎಷ್ಟೆಷ್ಟೋ ಇಂತಹ ಆಪರ್ಚುನಿಟೀಸ್ ಇದೆ ಮಕ್ಕಳಿಗೆ.
ರಾಕೇಶ್, ಈಗ ನೀವು ಸ್ಕಾಲರ್ಶಿಪ್ ವಿಚಾರ ಹೇಳಿದ್ರಿ. ಸಾಮಾನ್ಯವಾಗಿ ನಾವು ಕಲಿತಿರೋ ಟೈಮಲ್ಲಿ, ಅಂದರೆ ಸಾಮಾನ್ಯ ಒಂದು 25, 30, 40 ವರ್ಷಗಳ ಹಿಂದೆ ಇದೆಲ್ಲ ನಮ್ಮ ಕಲ್ಪನೆ ಇರಲಿಲ್ಲ. ಆಗ ಏನು PhD ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಹಣ ಬೇಕು, ಖರ್ಚಿರಬೇಕು.
ಹಣ ಬೇಕು,
ಆದರೆ ಈಗ ಹಾಗಿಲ್ಲ. ಈಗ ನೀವೇ ಹೇಳಿದಂತಹ ಈ ಐಸರ್, ನೈಸರ್, ಸೆಂಟ್ರಲ್ ಯೂನಿವರ್ಸಿಟಿ ಮತ್ತು ಹಲವಾರು ಪ್ರತಿಷ್ಠಿತ ತಾಂತ್ರಿಕ ಸಂಸ್ಥೆಗಳು ನಡೆಸುವಂತಹ UG ಮತ್ತು PG ಕೋರ್ಸ್ಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಸಿಕ್ಕೇ ಸಿಗ್ತದೆ.
ಸಿಕ್ಕೇ ಸಿಗುತ್ತೆ,
ಈ ಸ್ಕಾಲರ್ಶಿಪ್ಪನ್ನು ಪಡೆಯೋದು ಹೇಗೆ, ಅವರು ನಡೆಸುವಂತಹ ಪರೀಕ್ಷೆಗಳಿಗೆ ನಾವು ಹೇಗೆ ತಯಾರಿ ಮಾಡಬೇಕು? ಯಾಕಂದರೆ ಇದು ಏನೋ ಒಂದು PUC ಆದ ಕೂಡಲೇ ನಾವು ಸಡನ್ ಆಗಿ ಶುರು ಮಾಡೋದಂತಲ್ಲ. ಈ ಮೂಲಭೂತ ವಿಜ್ಞಾನದ ಕೋರ್ಸ್ಗಳಿಗೆ, ಬೇಸಿಕ್ ಸೈನ್ಸ್ ಕೋರ್ಸ್ಗಳಿಗೆ ಹೋಗಲಿಕ್ಕೆ ತುಂಬ ಆರಂಭದಿಂದ ನಮ್ಮ ಮನಸ್ಸನ್ನು ನಾವು ಸಿದ್ಧಪಡಿಸ್ಕೊಳ್ಬೇಕು. ಮತ್ತು ಮೊದಲಿನ ಹಾಗೆ ಇವಕ್ಕೆ ಯಾವುದಕ್ಕೂ ಆರ್ಥಿಕ ಕಷ್ಟಗಳಿಲ್ಲ.
ಕಷ್ಟ ಇಲ್ಲ.
ನಾವು SLC PUCಗಿಂತ ಮೊದಲೇ ಇದಕ್ಕೆ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಅಧ್ಯಾಪಕರು ಯಾವ ರೀತಿಯಲ್ಲಿ ತಯಾರಾಗಬೇಕು?
ಈ ಮೂಲ ವಿಜ್ಞಾನದ ಒಂದು ಅನುಕೂಲ, ವಿಶೇಷವಾಗಿ ಅತ್ಯಂತ ದೊಡ್ಡ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಚಾಯ್ಸಸ್ ತುಂಬಾ ಬ್ರಾಡ್ ಆಗಿದೆ.
ಹಾಂ
ನೋಡಿ, 12th ಮುಗಿಸಿದಂತಹ ವಿದ್ಯಾರ್ಥಿಗಳು 17 ಅಥವಾ 18 ವರ್ಷದವರು ಇರ್ತಾರೆ. ಅವರಿಗೆ ನೀವು ಸಪೋಸ್ ಇಂಜಿನಿಯರಿಂಗ್ ಡಿಗ್ರಿ ಕೊಟ್ಟು ಈ 8 ಅಥವಾ 12 ಸ್ಟ್ರೀಮ್ ಅಲ್ಲಿ ಚೂಸ್ ಮಾಡು ಅಂತ ಹೇಳಿದ್ರೆ, is it favourable? ಎಷ್ಟೋ ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ ಇದರಲ್ಲಿ ಹೋದ್ರೆ ನಾನು ಏನ್ ಮಾಡ್ಬೋದು ಅಂತ.
ಹೌದು.
ಸಪೋಸ್ 2 ವರ್ಷ ಒಂದು ಪರ್ಟಿಕ್ಯುಲರ್ ಸ್ಟ್ರೀಮಲ್ಲಿ ಅವರು ಕಲ್ತು ಮುಂದೆ ಹೋದ್ಮೇಲೆ ಅದಾದ್ಮೇಲೆ ಫೀಲ್ಡ್ ಚೇಂಜ್ ಮಾಡೋದು it is not that easy. But ಮೂಲ ವಿಜ್ಞಾನದಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ನೀವು 10th ಹಾಗೂ 11th 12th ಅಲ್ಲಿ ಏನು ಹೇಳಿಕೊಡ್ತಾರೋ NCERT syllabus ಅಲ್ಲಿ ಏನಿದೆ ಅದರ ಬೇಸಿಸಲ್ಲೇ ಸ್ಟಾರ್ಟ್ ಮಾಡಿದಂಥವರು ಬೇಸಿಕ್ ಆಗಿ ಫಸ್ಟ್ 2 ವರ್ಷ ಮೇಯ್ನ್ ಆಗಿ PCMB 4 subject ಅಲ್ಲೂ ಒಂದು ಇಂಟ್ರೊಡಕ್ಷನ್ ಕೊಟ್ಟು ಅದಾದ್ಮೇಲೆ you can ಅದ ಸ್ಪೆಷಲೈಸ್ ಮಾಡಿ ಮುಂದೆ ಹೋಗುವಂತ ಒಂದು ಸಿಸ್ಟಮ್ ಇದೆ.
ಹೌದು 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 ಹೌದು
ವಿದ್ಯಾರ್ಥಿಗಳಂದ್ರೆ ತಮ್ಮ ಸ್ಕೂಲಲ್ಲಿ ಹೇಗೆ ಪ್ರಿಪೇರ್ ಆಗ್ಬೋದು ಅಂತ ಹೇಳಿದ್ರೆ ಒಂದು ಕ್ರಿಟಿಕಲ್ ಥಿಂಕಿಂಗ್. ಆಕ್ಚುಲಿ ಇದರ ಸಿಲೆಬಸ್ ಏನಿದೆಯೋ ನಮ್ಮ ನಾರ್ಮಲ್ ನೀಟ್ ಹಾಗೂ JEE syllabus ಅದೇ ಬೇಸಿಸ್ ಅಲ್ಲಿ ಇರುತ್ತೆ.
ಹೌದು
ಆದ್ರೆ ಥಿಂಕಿಂಗ್ ಹೇಗಿರ್ಬೇಕು ಅಂದ್ರೆ ವಿಜ್ಞಾನಿಗಳದ್ದು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕಲಾಂ ಸರ್ ಇರ್ಬೋದು ಅಥವಾ ಮೊದಲಿನ CV Raman ಆಗಿರ್ಲಿ, ಹೋಮಿ ಬಾಬಾ, ಎಲ್ಲರ ಒಂದು ಆ ಕ್ರಿಟಿಕಲ್ ಥಿಂಕಿಂಗ್ ನೇಚರ್ ಇದೆಯಲ್ಲ ಅದೊಂದು ಇಂಟ್ರೊಡ್ಯೂಸ್ ಮಾಡಬೇಕು.
ಹೌದು ಹೌದು
ಈಗ ಆಲ್ರೆಡಿ ನಮ್ಮ ಸಿಲೆಬಸ್ ಆ ಥರ ಬಂದಿದೆ. ಉತ್ತಮವಾದ ಎಕ್ಸ್ಪೆರಿಮೆಂಟ್ಸ್ ಅಥವಾ ಲ್ಯಾಬ್ ಅಲ್ಲಿ ಮಕ್ಕಳಿಗೊಂದು ಎಕ್ಸ್ಪೋಜರ್ ನೀಡಿ ಅವರನ್ನ ಬೇರೆ ಬೇರೆ ಕಾಂಪಿಟಿಷನ್ಸ್ಗೆ ಕಳಿಸಿ ಒಂದು ಆ ಥಿಂಕಿಂಗ್ ಲೆವೆಲ್ ಬಂದಿದೆ. ಆದ್ರೆ ಎಷ್ಟೋ ಟೀಚರ್ಸ್ ಕೆಲವೊಮ್ಮೆ ಒಂದೋ ಈ ಪ್ರೆಷರಿಂದಾಗಿ ಹಿಂದೆ ಬೀಳ್ತಾರೆ ಅಥವಾ ಮೊನೆಟರಿ ಇದರಿಂದಾಗಿ, ಅಂದ್ರೆ ಉದ್ಯೋಗ ಸಿಗ್ಬೇಕು ಬೇಗ ಸಿಗ್ಬೇಕು ಅನ್ನೋ ಬಿಟ್ಟು ಹೋಗ್ತಾರೆ.
ಹೌದು ಹೌದು
ಬಟ್ ಅದು ಮಾಡದೆ ಮಕ್ಕಳಿಗೊಂದು ಈ ಇದರ ಬಗ್ಗೆ ಮಾಹಿತಿ ನೀಡಿ ಅವರ ಎಂಕರೇಜ್ ಮಾಡಬೇಕು ಮೇಯ್ನ್ ಆಗಿ.
ಹೌದು ಹೌದು
ಇದರಲ್ಲಿ ಹೋದ್ರೆ ಈ ತರ ಮಾಡ್ಬೋದು ಏನಂತ ಹೇಳಿದ್ರೆ ಈ ಮುಂದೆ ಕಲ್ತಂತಹ ಮಕ್ಕಳೇ ವಿದ್ಯಾರ್ಥಿಗಳು ಮುಂದೆ ಹೋಗಿ ಅಧ್ಯಾಪಕರಾಗಿ ನಮ್ಮ ಮುಂದಿನ ಪೀಳಿಗೆಯನ್ನ ಪ್ರೇರಣೆ ನೀಡುವಂತ ಆಗ್ಬೇಕು.
ಹೌದು
ಸೊ ಆ ಒಂದು ಮಾರ್ಗದಲ್ಲಿ ಮಕ್ಕಳನ್ನ ಎಂಕರೇಜ್ ಮಾಡಿ ಇದೇ ಸಿಲೆಬಸ್ ಏನು ನಮ್ಮ NCERT syllabus ಇದೆ ಅದನ್ನೇ ಪ್ರಿಪೇರ್ ಮಾಡ್ತಾ ಬಂದ್ರೆ ಮೂಲ ವಿಜ್ಞಾನಕ್ಕೆ ಎಂಟ್ರಿ ತುಂಬಾ ಸುಲಭ, ಯಾವುದೇ ಕಷ್ಟ ಆಗೋದಿಲ್ಲ.
ಹೌದು ಹೌದು ಹೌದು. ರಾಕೇಶ್, ಮಕ್ಕಳಿಗೆ ಈ ಎರಡು ರೀತಿಯ ಆಯ್ಕೆಗಳನ್ನು ಕೊಡುವಂತಹದ್ದು. ಒಂದು, ಮೂಲಭೂತ ವಿಜ್ಞಾನದಲ್ಲಿರುವಂತಹ ಅನೇಕಾನೇಕ ನೂರಾರು ವಿಷಯಗಳನ್ನು PUC ಮತ್ತು SLC ಹಂತದಲ್ಲಿ ಪರಿಚಯಿಸುವಂತಹದ್ದು ಮತ್ತು ಅವುಗಳಿಂದ ಮಕ್ಕಳಿಗೆ ಆಪ್ಷನ್ ಸಿಗುವಂತಹದ್ದು, ಎಲ್ಲೆಲ್ಲ ಹೋಗ್ಬೋದು ನಾನು, ನೂರಾರು ವಿಷಯಗಳೇ ಮಕ್ಕಳ ಮಟ್ಟಿಗೆ ಆಯ್ಕೆಗಳಾಗುವಂತಹದ್ದು. ಮತ್ತು ಈ ಹಂತದಲ್ಲಿ ಮಕ್ಕಳಿಗೆ ಹತ್ತಾರು ಪರೀಕ್ಷೆಗಳ ಬಗ್ಗೆ ಹೇಳುವಂತಹದ್ದು. ಈಗ ಅವೆಲ್ಲವನ್ನು ನೀವೇ ಮಾಡಿದವರು. ಈಗ ನೀವು PUCಯಲ್ಲಿ ನಿಮಗೆ ಹತ್ತಾರು ವಿಷಯಗಳು ನಿಮ್ಮ ಮನಸ್ಸಲ್ಲಿದ್ದಿರ್ಬೋದು, ಹಾಗೆಯೇ ಹತ್ತಾರು ಆಯ್ಕೆಗಳು ನಿಮ್ಮ ಮನಸ್ಸಲ್ಲಿದ್ದಿರ್ಬೋದು, ಹಾಗೆಯೇ ಹತ್ತಾರು ಪರೀಕ್ಷೆಗಳು ಕೂಡ ನಿಮ್ಗೆ ಗೊತ್ತು.
ಹೌದು,
ಅದು JEE ಇರ್ಬೋದು, ಒಲಿಂಪಿಯಾಡ್ಗಳು, ಇಂಥ ಹಲವಾರು ವಿಚಾರಗಳು. ಇವನ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು? ಯಾಕಂದರೆ PUCಯಲ್ಲಿ ನಿಮ್ಮ ಮುಂದೆಯೇ ಹತ್ತಾರು ಆಯ್ಕೆಗಳಿದ್ದವು, ಹೇಗೆ?
ಆಯ್ಕೆಗಳು. ಹೌದು ಸರ್, ಒಂದೇನಂತ ಹೇಳಿದ್ರೆ ಇದು ಟೀಚರ್ಸ್ಗಳ ಒಂದು ನಂಬರ್ 1 ರೆಸ್ಪಾನ್ಸಿಬಿಲಿಟಿ. ಯೂಶ್ವಲಿ ಪೇರೆಂಟ್ಸ್ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ಮಕ್ಕಳ ಜೊತೆಗೆ ಅದಕ್ಕಿಂತ ಜಾಸ್ತಿ 11th 12th ಅಲ್ಲಿ ಟೀಚರ್ಸ್ ಸ್ಪೆಂಡ್ ಮಾಡ್ತಾರೆ.
ಹೌದು ಹೌದು
ಈ ಒಂದು ಟೈಮಲ್ಲಿ ಆ ತಿಂಗಳು ಹೋದಾಗೆ ಯಾವ ಟೈಮಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೋ ಅಥವಾ ಒಂದು ಎಂಟ್ರಿ ಏನಿರುತ್ತೋ ಆ ಟೈಮಲ್ಲಿ ಟೀಚರ್ಸ್ ಮಕ್ಕಳಿಗೊಂದು ಪ್ರೇರಣೆ ನೀಡಿ ಅವರನ್ನೊಂದು ಏನು ಹೇಳೋದು ಮೆಂಟಲ್ ಸ್ಥಿತಿ ಏನಿದೆ ಅದನ್ನೊಂದು ಕಾಮ್ ಆಗಿ ಇರುವಂಥ ಒಂದು ಎನ್ವೈರ್ಮೆಂಟ್ ಸೆಟ್ ಮಾಡಬೇಕು. ಅದು ಬಿಟ್ಟರೆ ನೀವು ಹೇಳಿದಾಗ ಎಷ್ಟೋ ಎಕ್ಸಾಮ್ಸ್ ಇದೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೆ ನನ್ನ ಪೇರೆಂಟ್ಸ್ ಅಥವಾ ನನ್ನ ಸೀನಿಯರ್ಸ್ ಏನಿದ್ದಾರೆ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಎಕ್ಸಾಮ್ಸ್ ಎಲ್ಲವನ್ನು ಅಟೆಂಡ್ ಮಾಡಿ, ಯಾವುದು ಬಿಡಬೇಡಿ. ಒಂದು ಏನಂತ ಹೇಳಿದ್ರೆ it is good for your practice. ವಿದ್ಯಾರ್ಥಿಗಳಿಗೆ ಬೇರೆ ಕಲ್ತಂತಹ ಒಂದು ಇದೇನಿದೆ ವಿಷಯ ಏನಿದೆ ಎಕ್ಸಾಮ್ ಹಾಲಲ್ಲಿ ಆ ಪ್ರೆಷರಲ್ಲಿ ಟೈಮಲ್ಲಿ ಕೊಡುವಂಥ ಒಂದು ಅಭ್ಯಾಸ ಏನಿದೆ that is good. So ಎಲ್ಲ ಎಕ್ಸಾಮನ್ನು ಅಟೆಂಪ್ಟ್ ಮಾಡಿ, ಪರ್ಟಿಕ್ಯುಲರ್ ಆಗಿ ಒಂದೆರಡು ಯಾವ್ದಾದ್ರು ಬಿಡ್ಬೋದು, that is fine. But More you attempt, it is good for you. ಒಂದು ಎಕ್ಸಾಮ್ಸ್ ಅಟೆಂಪ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಶೆಡ್ಯೂಲ್ ಏನಿದೆ, time table, trust your process. Main ಆಗಿ ಟೀಚರ್ಸ್ ಏನು ಹೇಳ್ತಾರೆ, ಯೂಶುವಲಿ ನೀವು ಹೇಳಿದಾಗೆ ಕೆಲವೊಮ್ಮೆ ಸ್ವಲ್ಪ ಹಿಂದೆ ಬೀಳ್ತಾರೆ, but trust your process mainly. ಈಗ ಏನಿದೆ, already you might have put a lot of effort. Sudden ಆಗಿ ಚೇಂಜ್ ಆದರೆ ನಿಮ್ಮ ಒಂದು ಇದೇ ಸ್ಥಿತಿಯೇ ಚೇಂಜ್ ಆಗುತ್ತೆ.
ಹೌದು
ಸೊ ಅದು ಬಿಟ್ಟು trust the process, continuous effort hockey consistent ಆಗಿ. ಸೊ 12th ಅದೇ ಎಷ್ಟೋ ಆಪ್ಷನ್ಸ್ ಇರುತ್ತೆ. ಫಸ್ಟ್ ಎಕ್ಸಾಮ್ ಬರೆದು ಅದರಲ್ಲಿ ರಿಸಲ್ಟ್ ಬರಲಿ, ಅದಾದಮೇಲೆ there is usually 2-2.5 months time. ಆವಾಗ you can consult. ಕಲ್ತವ್ರು ಎಷ್ಟೋ ಜನ ಇರ್ತಾರೆ ನಮ್ಮ ಸುತ್ತಮುತ್ತ, ಲೋಕಲೈಟ್ಸೇ ಎಷ್ಟೋ ಜನ ಅತ್ಯಂತ ಉನ್ನತ ಸ್ಥಿತಿಯಲ್ಲಿ ಅಚೀವ್ಮೆಂಟ್ ಮಾಡಿದವರು ಇದ್ದಾರೆ.
ಹೌದು
So you can consult lecturers ಅನ್ನ ಮಾತಾಡಿಸ್ಬೋದು, ಅಥವಾ ಲೋಕಲ್ ಇಂಜಿನಿಯರ್ಸ್ ಏನಿದ್ದಾರೆ, ಅಥವಾ ಹೀಗೆ ಬೇರೆಯವ್ರ ಹತ್ರ, ಡಾಕ್ಟರ್ಸ್ ಹತ್ರ ಹೋಗಿ ಸ್ವಲ್ಪ ಕನ್ಸಲ್ಟ್ ಮಾಡಿದ್ರೆ ಒಂದು ಗೈಡೆನ್ಸ್ ಸಿಗುತ್ತೆ. ಸೊ ಆಕ್ಚುಲ್ ನಿಮಗೊಂದು ಕನ್ಫ್ಯೂಷನ್ ಅಲ್ಲ, ಬಟ್ ಒಂದು ಚಾಯ್ಸ್ ಅಲ್ಲಿ ಹಿಂಡ್ರೆನ್ಸ್ ಇರುತ್ತೆ, ಇದು ಮಾಡ್ಬೋದಲ್ಲ ಇದು. ರಿಸಲ್ಟ್ ಬಂದ ಮೇಲೆ you can consult and go forward. But 11th 12th ಅಲ್ಲಿ ಏನಿದೆ, ಅವಾಗ ಇದರ ಬಗ್ಗೆ ಜಾಸ್ತಿ ಪ್ರೆಷರ್ ತಗೊಳ್ಬಾರ್ದು ಮಕ್ಕಳು. ತಮ್ಮ ಪ್ರೊಸೆಸ್ ಅಲ್ಲೇ ಮುಂದೆ ಹೋಗಿ ಎಕ್ಸಾಮ್ಸ್ ಅಟೆಂಪ್ಟ್ ಮಾಡಿ. Everything will go fine if you put consistent efforts.
ಹೌದು. ರಾಕೇಶ್, ನೀವು ಆಗ ತಾನೇ ಹೇಳಿದ್ರಿ ಮಕ್ಕಳು ಮನೆಯಿಂದ ಹೊರಗೆ ಹೋಗಿ ಪೇರೆಂಟ್ಸಿಂದ ದೂರ ಇದ್ದು ಬದುಕುವಂತಹದ್ದು. ಇಲ್ಲಿ ಮನೆಯಲ್ಲಿ ಕೂತ ಅಪ್ಪ ಅಮ್ಮನಿಗೂ ದುಃಖ, ಅಲ್ಲಿ ಮಗ ಮಗಳು ಏನು ಮಾಡ್ತಾರೋ ಅಂತ, ಇವರಿಗೂ ದುಃಖ, ಅಪ್ಪ ಅಮ್ಮನ ಬಿಟ್ಟು ನಾನು ಹೀಗಿರ್ತೇನೆ ಅಂತ ಅವರಿಗೂ ದುಃಖ. ಇದು ಅಲ್ಲಿ ಆಗೋ ಕಷ್ಟಕ್ಕಿಂತ ಜಾಸ್ತಿ ನಾವು ಮನಸ್ಸಲ್ಲಿ ಯೋಚನೆ ಮಾಡಿಯೇ ಕಷ್ಟ ಆಗೋದು.
ಮಾಡಿಯೇ ಕಷ್ಟ ಆಗೋದು, ಹೌದು.
ಈಗ ನಿಮ್ಮ ವಿಷಯ ಹೇಳಿ. ನೀವು ಇಬ್ಬರು ಮಕ್ಕಳು, ಅಕ್ಕ ಜರ್ಮನಲ್ಲಿದ್ದಾರೆ, ನೀವು ಮೊಹಾಲಿದ್ದೀರಿ, ನೀವು ಅಲ್ಲಿ ಹೇಗೆ ಹೊಂದಿಕೊಂಡ್ರಿ, ಮನೆಯಲ್ಲಿ ಅಪ್ಪ ಅಮ್ಮ ಹೇಗೆ ಹೊಂದಿಕೊಂಡ್ರು? ಇದು ಈಗ ಎಲ್ಲ ಪಾಲಕರ ಮಕ್ಕಳ ವಿಷಯ, ಪಾಲಕರ ಸಮಸ್ಯೆ ಅಂತ ಹೇಳೋದಿಲ್ಲ, ಎಲ್ಲರೂ ಎದುರಿಸಲೇಬೇಕಾದಂತಹ ಒಂದು ಭವಿಷ್ಯ.
ಎದುರಿಸಲೇಬೇಕಾದಂಥ ಒಂದು.
ನೀವು ಇದನ್ನು ಹೇಗೆ ಗ್ರಹಿಸಿದ್ರಿ, ಎದುರಿಸಿದ್ರಿ?
ಮನೆಯಿಂದ ದೂರ ಹೋಗಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಆ ಕಂಫರ್ಟ್ ಝೋನ್ ಇಂದ ಹೊರಗೆ ಹೋಗಿ ಅಭ್ಯಾಸ ಇರೋದಿಲ್ಲ.
ಹೌದು.
ಮನೆಯ ತಿಂಡಿ ಆಗಿರ್ಲಿ, ತಮ್ಮ ಪೇರೆಂಟ್ಸ್ ಒಟ್ಟಿಗೆ ಪ್ರತಿದಿನ ಕೂತು ಮಾತಾಡೋ ಒಂದು ಫೀಲಿಂಗ್ ಇರಲಿ, ಹೀಗಿರೋ ಎಷ್ಟೋ ಇದು you will miss out on them for sure.
ಹ್ಮ್. ಹೌದು.
ಆದ್ರೆ ವಿದ್ಯಾಭ್ಯಾಸಕ್ಕಾಗಿ ಹೊರಗೆ ಹೋಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಅದಕ್ಕೆ ಆ ವ್ಯಾಲ್ಯೂ ನೀವು ಹೇಳಲಿಕ್ಕೆ ಇದಿಲ್ಲ. It is extremely valuable, ಆಯ್ತಾ? ಬಟ್ ಮೋರ್ ಇಂಪಾರ್ಟೆಂಟ್ಲಿ ಪೇರೆಂಟ್ಸಿಗೆ ಒಂದು ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಅಥವಾ ಮಕ್ಕಳು ತಮ್ಮ ಮಕ್ಕಳು ಅಲ್ಲಿ ಹೋಗಿ ಹೇಗಿರ್ತಾರೆ ಅಂತ ಅವರ ಒಂದು ಚಿಂತೆ ಏನಿದೆ ಅದನ್ನ ಓವರ್ಕಮ್ ಮಾಡಬೇಕು.
ಹೌದು ಹೌದು
ಮಕ್ಕಳಲ್ಲಿ ಹೋಗಿ ಇದ್ದು ತನ್ನ ಅಭ್ಯಾಸ ಮಾಡಿದ್ರೆ ತಾನೇ ಅವರಿಗೆ ಹೊರಗಿನ ಒಂದು ಪ್ರಪಂಚ ಏನಿದೆ ಅದರ ಒಂದು ಅಭ್ಯಾಸ ಆಗೋದು.
ಹೌದು.
ಅದರ ಒಂದು ಯೋಚನೆ ಪೇರೆಂಟ್ಸ್ ಅಲ್ಲಿ ಬರಬೇಕು. ನನ್ನ ಅಕ್ಕನೇ ಮೊದಲೇ ಅವಳು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲಿ, ನಾನು ಅವಳು ಇಬ್ರು ರಾಷ್ಟ್ರಪತಿ ಅವಾರ್ಡ್ ಸ್ಟೂಡೆಂಟ್ಸ್. ನಾವು ಅದೇ ಟೈಮಲ್ಲಿ ಕ್ಯಾಂಪಲ್ಲಿ ಆಗಿರ್ಲಿ ಅಥವಾ ಬೇರೆ ಬೇರೆ ಇಂಥ ಪ್ರಾಜೆಕ್ಟಿಗೆ, ಕಾಂಪಿಟೇಷನ್ಸಿಗೆ ಸ್ವಲ್ಪ ನನ್ನ ಪೇರೆಂಟ್ಸ್ ಜೊತೆ ಹೊರಗೆಲ್ಲ ಹೋಗಿ ಅಭ್ಯಾಸ ಇರುವವರು. ಆದ್ರೆ ಅವಳು ತಿರುವನಂತಪುರಂ ಚೂಸ್ ಮಾಡುವಾಗ ಐಸರಲ್ಲಿ, ಅವಳು ಐಸರಲ್ಲೇ ಕಲ್ತದ್ದು.
ಹ್ಮ್ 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 ಹ್ಮ್.
ಸೊ ತಿರುವನಂತಪುರಂ ಚೂಸ್ ಮಾಡುವಾಗ ಅವಳಿಗೂ ಒಂದು ಸ್ವಲ್ಪ ಚಾಯ್ಸ್ ಕನ್ಫ್ಯೂಷನ್ ಇತ್ತು. ಮನೆಯಿಂದ ಇದು ಇಷ್ಟು ದೂರ, ಇಂಡಿಯಾದ ಸದರ್ನ್ ಮೋಸ್ಟ್ ಪಾಯಿಂಟ್, ಪ್ರತಿದಿನ ಇಲ್ಲಿ ಇದ್ದು ಆಗ್ಬೋದಾ, ಫುಡ್ಡಿಗೆ ಅಡ್ಜಸ್ಟ್ ಆಗ್ಬೋದಾ, ಇಲ್ಲಿನ ಸಿಸ್ಟಮ್ ಹೇಗಿರ್ಬೋದು, ಹೊರಗೆ ಹೋದ್ರೆ ನನಗೆ ಲ್ಯಾಂಗ್ವೇಜ್ ಬ್ಯಾರಿಯರ್, ಇದು ಜೆನ್ವಿನ್ಲಿ ತುಂಬಾ ಮಕ್ಕಳ ತಲೆಯಲ್ಲಿರುತ್ತೆ, ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನ ಹೇಗೆ ಓವರ್ಕಮ್ ಮಾಡ್ಬೋದು ಅಂತ.
ಹೌದು ಹೌದು. ಹ್ಮ್ ಹ್ಮ್.
ಗುಡ್ ನ್ಯೂಸ್ is ಈಗ ಎಲ್ಲರ ಕೈಯಲ್ಲೂ ಒಂದು ಫೋನ್ ಇದೆ, ಎಲ್ಲರ ಕೈಯಲ್ಲೂ ಒಂದು ಟ್ರಾನ್ಸ್ಲೇಟರ್ ರೆಡಿ ಇದೆ. ನೀವು ಸ್ವಲ್ಪ ಕಷ್ಟ ಆಗುತ್ತೆ ಅಡ್ಜಸ್ಟ್ ಆಗಬೇಕು, ಬಟ್ ಆ ಮಿನಿಮಲ್ ಎಫರ್ಟಲ್ಲಿ ಎಲ್ಲಿ ಹೋದ್ರೂ ಬದುಕುವಂಥ ಒಂದು ಸಿಚುವೇಶನ್ ಏನಿದೆ ಅದು ಈಗ ನಮ್ಮ ಕೈಯಲ್ಲಿದೆ. ಎಲ್ಲಿ ಹೋದ್ರೂ ಒಂದು ಬದುಕುವ ಒಂದು ಇಚ್ಛೆ ಇದ್ದು ಚೆನ್ನಾಗಿ ಕೆಲಸ ಮಾಡೋ ಒಂದು ಇಚ್ಛೆ ಇದ್ರೆ ಮಾಡುವಂತಹ ಮನಸ್ಥಿತಿಯನ್ನ ಓವರ್ಕಮ್ ಮಾಡಬೇಕು. ಅದು ಬಿಟ್ರೆ ನೀವು ಹೇಳಿದಾಗ ಈ ಚಿಂತೆ ತಲೆಯಲ್ಲಿರುವ ಕಷ್ಟವೇ ಜಾಸ್ತಿ, ಅಲ್ಲಿ ಹೋಗಿ ಆಗುವಂತಹ ಕಷ್ಟ ಜಾಸ್ತಿ ಇಲ್ಲ. ಮತ್ತೆ ಈ ನ್ಯಾಷನಲ್ ಇನ್ಸ್ಟಿಟ್ಯೂಟ್ಸ್, ನೀವು ಐಸರ್ ಆಗಿರಲಿ, IISc, ಇಲ್ಲೆಲ್ಲ ಸಿಸ್ಟಮ್ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಹಾಗೆ ಎಷ್ಟೋ ನೂರಾರು ವಿದ್ಯಾರ್ಥಿಗಳು ಭಾರತ ದೇಶದ ವಿವಿಧ ಯಾವ್ದ್ಯಾವ್ದೋ ಮೂಲೆಯಿಂದ ಬರ್ತಾರೆ. ಆದ ಕಾರಣ ಅಲ್ಲಿ ಪರ್ಟಿಕ್ಯುಲರ್ ಆದಂತಹ ಸಿಸ್ಟಮ್ ಅಂತ ಇಲ್ಲ. ಇಷ್ಟು ಬೇರೆ ಜನರಿಂದ ಬೇರೆ ಬೇರೆ ಕಾರ್ನರಿಂದ ಬರೋ ಕಾರಣ ಅಲ್ಲಿ ಎಲ್ಲರಿಗೂ ಗೊತ್ತು, ಸಾಧಾರಣ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಮ್ಮ ರೀತಿಯ ಪ್ರಾಬ್ಲಮ್ಸ್ ಅನ್ನೇ ಫೇಸ್ ಮಾಡ್ತಾರೆ. ಸೊ ಅಕಾಡೆಮಿಕಲ್ ಅಲ್ಲಿ ಒಂದು ಎನ್ವೈರ್ಮೆಂಟ್ ಏನಿದೆ ಮಕ್ಕಳ, ಅದೊಂದು ತುಂಬಾನೇ ಚೆನ್ನಾಗಿದೆ. ಕೋಆಪರೇಷನ್ ಆಗಿರಲಿ, ನೀವು ಹೋಗಿ ಇನ್ನೊಬ್ಬನಿಗೆ ಹೆಲ್ಪ್ ಮಾಡೋದು, ಅವ್ರು ಬಂದು ನಮಗೆ ಹೆಲ್ಪ್ ಮಾಡೋದು, ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ಅದು ಬಿಟ್ಟರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ಸಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತೂ ಅಷ್ಟು ಜಾಸ್ತಿ ಇಲ್ಲ, ಇಂಗ್ಲೀಷ್, ಹಿಂದಿ ಇದೆಲ್ಲ ನಡೆಯುತ್ತೆ. ಅದು ಬಿಟ್ಟರೆ ಫುಡ್ಡಿಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಪೇರೆಂಟ್ಸ್ ಮಾಡುವ ಆ ಅಮ್ಮನ ಕೈ ಊಟ ಅದೊಂದು ಸಿಗಲ್ಲ. ಬಟ್ ಆ 4 ವರ್ಷ ಅಥವಾ 5 ವರ್ಷ ಅದನ್ನು ಸ್ಯಾಕ್ರಿಫೈಸ್. ನೀವು ನೋಡಿ, ಎಷ್ಟೋ ನೂರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಗುರುಕುಲ ಸಿಸ್ಟಮಲ್ಲೇ ಇದೊಂದಿತ್ತು. ಆ 5-6 ವರ್ಷ ಕಲೀಲಿಕ್ಕೆ ಮನೆಯಿಂದ ಹೊರಗೆ ಹೋಗಿ ಪ್ರಪಂಚ ಸುತ್ತಿ, ಹೌದು, ಇನ್ನೂ ನಮ್ಮಕ್ಕಿಂತ ಎಷ್ಟೋ ಚಿಕ್ಕ ಮಕ್ಕಳು ಹೊರಗೆ ಹೋಗಿ ನೋಡಿ ಆ ಕಲಿಯೋ ಸಿಸ್ಟಮ್ ಏನಿದೆ, it is very important.
ಹೌದು ಹೌದು, ಇನ್ನೂ ಚಿಕ್ಕ ಮಕ್ಕಳು. ಹೌದು ಹೌದು ಹೌದು
All round development ಏನಿದೆ ಮಕ್ಕಳದ್ದು, ಅದು ತುಂಬ ಇಂಪಾರ್ಟೆಂಟ್. ಬರೇ ಪುಸ್ತಕದ ಜ್ಞಾನ ಆಗಲಿ, ಬರೇ ಆರ್ಟ್ಸ್ ಆಗಿರಲಿ, ಬರೇ ಒಂದು ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲ, ಆಲ್ರೌಂಡ್ ಡೆವಲಪ್ಮೆಂಟ್ ಅದಾಗಬೇಕು ಅಂತ ಆದರೆ ಒಂದು ಇನ್ನೊಬ್ಬ ಮನುಷ್ಯನ ನೋಡಿ ಅವನನ್ನು ಕಲ್ತು ಬೇರೆ ದೇಶದ ಬೇರೆ ಒಂದು ರೀಜನ್ನ ಅವರ ಪ್ರಾಬ್ಲಮ್ಸ್ ನೋಡಿ ಆ ಕಂಪ್ಯಾಷನ್, ಕೈಂಡ್ನೆಸ್ ಏನಿದೆ ಅದು ಬರಬೇಕು, ಅಥವಾ ಒಂದು ಒಳ್ಳೆ ಸಿಟಿಸನ್ ಆಗಿ ಡೆವಲಪ್ ಆಗಬೇಕು ಅಂತ ಆದರೆ ಇದೆಲ್ಲ ಕ್ವಾಲಿಟೀಸ್ ಬೇಕು.
ಹೌದು.
ಸೊ ಈ 5 ವರ್ಷ ಹೊರಗೆ ಹೋಗಿ ಅಥವಾ 3 ವರ್ಷ 4 ವರ್ಷ ಎಷ್ಟೇ ಇರಲಿ ನಿಮ್ಮ course, it is advisable that ನೀವು ಹೊರಗೆ ಹೋಗ್ಬೋದು ಅಂತಾದರೆ ಅಲ್ಲಿ ಹೋಗಿ ಅದನ್ನು ಎಕ್ಸ್ಪ್ಲೋರ್ ಮಾಡಿ ಬರೋದೇ, that is amazing for you.
ಸರಿ ರಾಕೇಶ್ ಕೃಷ್ಣ, ಬಾಲವಿಜ್ಞಾನಿಯಾಗಿ ನಮ್ಮೆದುರು ನಿಂತ ಪುಟ್ಟ ಹುಡುಗ ಇಂದು ರಾಷ್ಟ್ರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಯುವ ವಿಜ್ಞಾನಿಯಾಗಿ ಪ್ರವರ್ಧಮಾನಕ್ಕೆ ಬಂದಿರುವುದು ನಮಗೆ ಸಂತೋಷದ ವಿಷಯ. ಹಾಗೆಯೇ ನಾಡಿನ ಎಲ್ಲ ಮಕ್ಕಳಿಗೆ ಮಾದರಿಯಾಗಿ ನಿಂತು ನಮ್ಮೆಲ್ಲ ಮಕ್ಕಳು ಕೂಡ ನಿಮ್ಮ ಈ ಮಾದರಿಯನ್ನು ಅನುಸರಿಸಿ ಜೀವನದಲ್ಲಿ ಉನ್ನತಿಗೆ ಬರ್ತಾರಂತ ಭಾವಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ತೆ.
ಇದುವರೆಗೆ ಯುವವಾಣಿ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣದ ಅಗತ್ಯ ಮತ್ತು ಅವಕಾಶಗಳು ಈ ಕುರಿತು ರಾಕೇಶ್ ಕೃಷ್ಣ ಕೆ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ.